ನನಗೆ ಜಯ ಸಿಗದಿದ್ದರೂ ಚಿಂತೆ ಇಲ್ಲ ನೇತ್ರಾವತಿ. ಈ ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಈ ಕನ್ನಡ ನಾಡಿಗಾಗಿ ಹೋರಾಟ ಮಾಡಿ ಬಡವರ ಬಂಧು ಧರ್ಮದ ಸಿಂಧು ನಾನಾಗದಿದ್ದರೆ ನನ್ನ ಹೆಸರು ಬಂಡಾಯ ಎಬ್ಬಿಸಿದ ಬಹುದೂರ ಶಿವರಾಯನೇ ಅಲ್ಲ.
ಸ್ವಾಮಿ, ನಿಮ್ಮಂತೆ ಎಷ್ಟೋ ಜನ ಹಾರಾಡಿ ಮೆರೆದಾಡಿ ಶೂರತರ ತೋರಿಸಲು ಹೋಗಿ ದುಷ್ಟರ ಕೈಯಲ್ಲಿ ಸಿಕ್ಕು ಸತ್ತು ಹೋಗಿದ್ದಾರೆ. ಅದರಂತೆ ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ನ ಗತಿ ಏನ್ರಿ?
ನಾನು ಸತ್ತು ಹೋಗುತ್ತೇನೆಂದು ತಿಳಿದಿರುವೆಯಾ ಹುಚ್ಚಿ? ಈ ಶಿವರಾಯನ ಮೈಯಲ್ಲಿ ಹರಿಯುತ್ತಿರುವುದು ಹೇಡಿಗಳ ರಕ್ತವಲ್ಲ, ಹುಲಿಕೊಂದು ಗಂಡು ಗಲಿಯ ಪುಂಡ ವೀರನ ರಕ್ತ.
ಸ್ವಾಮಿ, ನಿಮ್ಮ ಸತಿಯಾಗಿರುವ ನನಗೆ.